ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ಇವತ್ತು ನಿನ್ನೆದು ಕಂಟಿನ್ಯೂಷನ್ ಮಾಡೋಣ. ಬ್ರೇಕ್ಔಟ್ ಬಗ್ಗೆ ಮಾತಾಡ್ತಿದ್ವಿ. ನೋಡಿ, ಬ್ರೇಕ್ಔಟಲ್ಲಿ ನಾವೇನು ಹೇಳ್ತಿದ್ವಿ ಅಂತ ಹೇಳಿದ್ರೆ, ಒಂದು ಝೋನ್ ಒಳಗೆ ಮಾರ್ಕೆಟ್ ಇರುತ್ತೆ. ಆ ಝೋನ್ ಒಳಗೆ ಮಾರ್ಕೆಟ್ ಇದ್ದಿದ್ದು ಮಾರ್ಕೆಟನ್ನು ಅವರು ಒಂದು ಸಲಿಗೆ ಫಾಲ್ಸ್ ಬ್ರೇಕ್ಔಟ್ ಮಾಡಿ ಮತ್ತೆ ಮೇಲ್ ತಗೊಂಡು ಹೋಗ್ತಾರೆ ಅಂತ, ಅಥವಾ ಅದೇ ಝೋನಲ್ಲಿದ್ದು ಫಾಲ್ಸ್ ಬ್ರೇಕ್ಔಟ್ ಮಾಡಿ ಕೆಳಗೆ ತಗೊಂಡ್ ಬರ್ತಾರೆ. ಸೊ ಒಟ್ಟು ಆ ಬ್ರೇಕ್ ಆಗಿ ಆ ಝೋನು ಒಂದ್ಸಲಿಗೆ ಫಾಲ್ಸ್ ಆಗುವಂತಹ ಚಾನ್ಸಸ್ಗಳು ಇರುತ್ತೆ. ಅದೇ ಪ್ರಕಾರವಾಗಿ ಇವತ್ತು ಆಗಿದೆ. ನಿಮಗೆ ಎಕ್ಸಾಂಪಲ್ ತೋರಿಸ್ಲಿಕ್ಕೆ ನೋಡಿ, ಇದೇ ಜಾಗದಿಂದ ಮಾರ್ಕೆಟ್ ಬೌನ್ಸ್ ಆಯ್ತು. ಇದೊಂದು ಝೋನ್ ತರನೇ ಇತ್ತು. ಇದೇ ಝೋನ್ ಒಳಗಿದ್ದಂತಹ ಮಾರ್ಕೆಟ್ ಮೇಲ್ಗಡೆ ಬಂದದ್ದು ಮತ್ತೆ ತಿರ್ಗಾ ಒಳಗೋಗಿ ತಿರ್ಗಾ ಮೇಲ್ ಬಂದು ಆಟ ಆಡಿ ಮತ್ತೆ ಹೋಗಿದ್ದು ಒಳ್ಳೆ ರೀತಿಯ ಮೂಮೆಂಟಮ್ ಕೊಟ್ಟಿದ್ದಾರೆ. ಇದು ಪ್ರಾಪರ್ ಆಗಿ ಬ್ರೇಕ್ಔಟ್ ಒಂದ್ಸಲಿ ಬಂದು ಹೋಗಿ ಎಲ್ಲ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಸೊ ಈ ಬ್ರೇಕ್ಔಟ್ಸ್ ಗಳನ್ನ ನಾವು ಪ್ಲಾನ್ ಮಾಡಿ ತಕೊಬೇಕು. ಆದ್ರೆ ಬೆಸ್ಟ್ ಬ್ರೇಕ್ಔಟ್ ಯಾವತ್ತು ಹೇಗಾಗುತ್ತೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ಗೆ ನಿಮಗೆ ನೋಡಿ, ಈಗ ಇಲ್ಲಿ ಒಂದು ಝೋನ್ ಇದೆ. ಈ ಝೋನ್ ಒಳಗೆ ಮಾರ್ಕೆಟ್ ಇಲ್ಲೇ ಝೋನ್ ಒಳಗೆ ಆಟ ಆಡ್ತಿದೆ, ಓಕೆನಾ? ಈಗ ಏನಾಗುತ್ತೆ, ಮಾರ್ಕೆಟ್ ಬ್ರೇಕ್ ಆಗುತ್ತೆ. ಬ್ರೇಕ್ ಆದಾಗ ನಿಮಗೆ ಬ್ರೇಕ್ಔಟ್ ಕನ್ಫರ್ಮೇಶನ್ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಬ್ರೇಕ್ ಆಗಿದ ನಂತರ ಅದರ ಹೈಯನ್ನ ಬ್ರೇಕ್ ಆಗಿ ಇನ್ನೊಂದು ಬ್ರೇಕ್ ಹೋಗೋದು, ಇದು ಒಂಥರ ಕನ್ಫರ್ಮೇಶನ್. ನಮಗೇನಾಗುತ್ತೆ ಅಂದ್ರೆ ಅರ್ಜೆನ್ಸಿ, ನಾವು ಇಲ್ಲೇ ತಗೊಬೇಕಂತ ಹೋಗ್ತೀವಿ, ಅದು ನಮಗೆ ಟ್ರ್ಯಾಪ್ ಆಗುತ್ತೆ. ಸೊ ಅದಕ್ಕಿಂತ ಮೊದಲು ನಿಮ್ಮ ಹತ್ರ ಏನಾದ್ರು ಒಂದು ಸ್ಟ್ರಾಟಜಿ ಇತ್ತು ಅಂತ ಹೇಳಿದ್ರೆ ನೀವು ಇಲ್ಲೇ ಎಂಟ್ರಿ ಆಗ್ಬೋದು. ಇದು ಒಂದು. ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ರಿಯಲಿ ಬ್ರೇಕ್ಔಟ್ ಪ್ರಾಪರ್ ಆಗಿ ಇತ್ತಂತಾದ್ರೆ ಅದು ತಿರ್ಗಾ ಒಂದ್ಸಲಿಗೆ ರೀಟೆಸ್ಟ್ ಮಾಡಿ ಆಮೇಲೆ ಅಂದ್ರೆ ತಿರ್ಗಾ ಫರ್ದರ್ ಕಂಟಿನ್ಯೂ ಮಾಡುತ್ತೆ. ಇದು ಪಕ್ಕಾ ಬ್ರೇಕ್ಔಟ್ ಆಗಿರೋದಕ್ಕೆ ಕನ್ಫರ್ಮೇಶನ್ ಸಿಗುವಂತದ್ದು. ಸೊ ಈಗ ಯಾಕಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹೇಗಾಗುತ್ತೆ ಅನ್ನೋದನ್ನ ನೀವು ಯೂಟ್ಯೂಬಲ್ಲಿ ತುಂಬಾ ಕಡೆ ನೋಡಿರ್ತೀರಿ. ತುಂಬಾ ಕಡೆ ನೋಡಿದ್ರಿಂದ ನಿಮ್ಗೆ ಅದನ್ನೇನು ಅರ್ಥ ಮಾಡಿಸ್ಬೇಕು ಅನ್ನೋ ಅಗತ್ಯ ಇಲ್ಲ. ಆದ್ರೆ ನಾನೀಗ ಯಾಕೆ ಅನ್ನೋದನ್ನ ಅರ್ಥ ಮಾಡ್ಸೋಣ. ಈಗ ಇಲ್ಲಿ ಎರಡು ರೀತಿಯ ಪ್ಲೇಯರ್ಸ್ಗಳಿದ್ದಾರೆ ಅಂತ ಹೇಳಿದೆ. ಒಂದು ಸೆಲ್ಲರ್ಗಳಿದ್ದಾರೆ, ಇನ್ನೊಂದು ಬೈಯರ್ಸ್ಗಳಿದ್ದಾರೆ, ಕರೆಕ್ಟ್ ಅಲ್ವಾ? ಇಬ್ಬರ ಯುದ್ಧ ನಡೀತಾ ಇರುತ್ತೆ ಅಂತ ಹೇಳಿದ್ವಿ. ಆದ್ರೆ ಆಕ್ಚುಲ್ ಆಗಿ ಇಲ್ಲಿ ಮೂರನೇ ಪ್ಲೇಯರ್ ಒಬ್ರು ಕಾಯ್ತಾ ಇರ್ತಾರೆ, ಥರ್ಡ್ ಪ್ಲೇಯರ್ ಒಬ್ರು ಇದ್ದಾರೆ. ಅವ್ರು ಯಾರು ಅಂತ ಹೇಳಿದ್ರೆ ಅವರು ನ್ಯೂಟ್ರಲ್ ಅಂತ ನಾನು ಕರೆಯೋದು. ನ್ಯೂಟ್ರಲ್ ಅವ್ರಂದ್ರೆ ಯಾರ ಪಕ್ಷನೂ ಇಲ್ಲ, ಆಯ್ತಾ? ಅವ್ರು ಯಾವ ಪಕ್ಷನೂ ಇಲ್ಲ, ಯಾರು ಗೆದ್ರೋ ಅವರೊಟ್ಟಿಗೆ ಅವ್ರು ಸೇರ್ತಾರೆ, ಓಕೆನಾ? ಸೊ ಅವರೊಟ್ಟಿಗೆ ಅವ್ರು ಸೇರ್ಲಿಕ್ಕೋಸ್ಕರ ಅವರು ವೇಟಿಂಗ್ ಅಲ್ಲಿ ಇರ್ತಾರೆ. ಇವ್ರು ಯುದ್ಧಕ್ಕೆ ಮಧ್ಯದಲ್ಲಿ ಬರಲ್ಲ. ಅವರನ್ನ ಸ್ಪೆಕ್ಯುಲೇಟರ್, ನೋಡ್ತಾ ಇರುವಂತವ್ರು ಅಂತ ಹೇಳಿ ನಾವು ಹೇಳಿ ಕರಿಬೋದು. ಸೊ ಈಗ ಇಲ್ಲಿ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಇದ್ದು ಅದು ಬ್ರೇಕ್ ಆಗಿ ಕನ್ಫರ್ಮೇಶನ್ ಅಂತ ಆದರೆ ಅವ್ರಿಗೇನ್ ಮಾಡ್ತಾರೆ ಅಂದ್ರೆ ತಿರ್ಗಾ ಒಂದ್ಸಲಿ ರೀಟೆಸ್ಟ್ಗೆ ಎಳ್ದೇ ಎಳಿತಾರೆ. ಯಾಕೆ ಎಳಿತಾರೆ ಅಂದ್ರೆ, ಒಂದು ಈ ನ್ಯೂಟ್ರಲ್ ಪ್ಲೇಯರು ಆ್ಯಡ್ ಆಗ್ಬೇಕು, ಇದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ, ಇವ್ರೀಗ ಬ್ರೇಕ್ ಆಗ್ಬೇಕಂತ ಹೇಳಿದ್ರೆ ಒಂದು ಹೈ ವಾಲ್ಯೂಮ್ ಅಲ್ಲಿ, ಸಾರಿ, ಆಪ್ಷನ್ ಬೈಯರ್ಸ್ಗಳು ಬ್ರೇಕ್ ಆಗ್ಬೇಕಂದ್ರೆ ಹೈ ವಾಲ್ಯೂಮ್ ಅಲ್ಲಿ ಅವರು ಬಿಲ್ ಮಾಡಿರ್ತಾರೆ.
ಹೈ ವಾಲ್ಯೂಮಲ್ಲಿ ಬಿಲ್ ಆದಾಗ ಅದು ಒಂದೇ ಸಲ ಬಿಲ್ಲಿಂಗ್ ಆಗುವುದಿಲ್ಲ. ಸೊ ಅದೇನಾಗುತ್ತೆ, ಕೆಲವು ಪೆಂಡಿಂಗ್ ಬಿಲ್ಗಳು ವೆಯ್ಟಿಂಗ್ ಅಲ್ಲಿ ಇರುತ್ತೆ. ಹಾಗಾಗಿ ಅದನ್ನ ತಗೊಳ್ಳಿಕ್ಕೂ ಬರ್ತಾರೆ. ಫಾರ್ ಎಕ್ಸಾಂಪಲ್, ಈಗ 1000 ಯೂನಿಟ್ ಅನ್ನ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, 1000 ಯೂನಿಟ್ ಅನ್ನ ಅವ್ರು ಪರ್ಚೇಸ್ ಒಂದೇ ಸಲ ಬಿಲ್ಲಿಂಗ್ ಹಾಕ್ತಾರೆ. ಆ ಒಂದು ಫೋರ್ಸ್ ಅಲ್ಲಿ ಮಾರ್ಕೆಟ್ ಈ ರೀತಿ ಬ್ರೇಕ್ ಆಗುತ್ತೆ. ಆದ್ರೆ ಅದು ತಕೊಂಡಿದ್ದು ಖಾಲಿ 500, ಇನ್ನೂ 500 ಬಾಕಿ ಇದೆ. ಸೊ ಅವಾಗ ಏನಾಗುತ್ತೆ, ಇಲ್ಲಿಂದ ಮೇಲ್ಗಡೆ ತಗೊಳ್ಳಲ್ಲ. ಈಗ ಅವ್ರು ಬೈ ಮಾಡ್ಬೇಕಾದ್ರೆ ನಮ್ ತರನೇ ಅವರು ಒಂದ್ ರೇಟಲ್ಲಿ ಬೈ ಮಾಡಲ್ಲ. 110 ರೂಪಾಯಿಯಿಂದ 120 ರೂಪಾಯಿ ಒಳಗೆ ಬೈ ಮಾಡಿ ಅಂತ ಅವರು ರೇಂಜ್ ಹಾಕಿರ್ತಾರೆ. 121 ಬಂದ್ರೆ ಅದು ಬೈ ಆಗಲ್ಲ, ಅವ್ರು ತಗೊಳ್ಳಲ್ಲ. ಅವರ ರೇಂಜ್ 110ರಿಂದ 120ರೊಳಗೆ 1000 ಯೂನಿಟ್ ಅನ್ನ ಪ್ಲೇಸ್ ಮಾಡಿರ್ತಾರೆ. ಸೊ ಈಗ ಮಾರ್ಕೆಟ್ ಅಲ್ಲಿ ಬೈ ಆಗ್ತಾ ಹೋಗ್ತಿದೆ ಅಂದ್ರೆ ಏನಾಗುತ್ತೆ, ರೇಟ್ ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. 100, 110 ಇರುತ್ತೆ, 111, 112, 112.5, 13, 13.5, ಹೀಗೆ ಆಗಿ ಆಗಿ 120ಕ್ಕೆ ಬಂದಾಗ ಅದ್ರ ನಂತರ ಅವ್ರದ್ದು buying ಇಲ್ಲ. ಇದನ್ನ ಮೀರಿ ಬೇರೆಯವ್ರು ಯಾರಾದ್ರೂ ಇನ್ವಾಲ್ವ್ ಆದ್ರೆ ಅದು ತಿರ್ಗಾ ಮೇಲೋಗುತ್ತೆ, ಆಯ್ತಾ? ಆದ್ರೆ ಕ್ವಾಂಟಿಟಿ ಇವ್ರದ್ದು ಇಲ್ಲಿ ಹೆವಿ ಕ್ವಾಂಟಿಟಿ ವೆಯ್ಟಿಂಗ್ ಅಲ್ಲಿ ಇದ್ರೆ ಇದು ಮ್ಯಾಗ್ನೆಟ್ ತರ ವಾಪಸ್ ಕರಿಯುತ್ತೆ. ಸೊ ವಾಪಸ್ ಕರೆದಾಗ ಏನಾಗುತ್ತೆ, ತಿರ್ಗಾ ಇಲ್ಲೆಲ್ಲ ಬುಕ್ಕಿಂಗ್ ಆಗ್ತಾ ಬರುತ್ತೆ. ಅಂದ್ರೆ ಈಗ ಹೋಗ್ಬೇಕಾದ್ರೆ ಹೆಂಗೆ 110, 111, 112, 113, 114, 115, 120 ಹೋಯ್ತು. ರಿಟರ್ನ್ ಬರ್ಬೇಕಾದ್ರೂ ಅವ್ರದ್ದು ಅದೇ ರೇಟ್ಗಳಲ್ಲಿ ಬಿಲ್ಲಿಂಗ್ ಆಗ್ತಾ ಹೋಗುತ್ತೆ. ಬಿಲ್ಲಿಂಗ್ ಆಗಿ 110 ಹತ್ರ ಬಂದಾಗೊಳಗೆ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಕಂಪ್ಲೀಟ್ ಆದ ನಂತರ, ಇವರ ಬಿಲ್ಲಿಂಗ್ ಕಂಪ್ಲೀಟ್ ಆದ ನಂತರ ಈ ಥರ್ಡ್ ಪಾರ್ಟಿನ ಇಲ್ಲಿ ಜಾಯಿನ್ ಆಗ್ತಾರೆ. ಅವಾಗ ಅಲ್ಲಿಂದ ತಿರ್ಗಾ ಮತ್ತೆ ಮೂವ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಅವ್ರು ಮಾಡುವಂಥದ್ದು. ಅಂದ್ರೆ ಅವರ buying ಪೆಂಡಿಂಗ್ ಇತ್ತ ಅಂತ ಹೇಳಿದಾಗ ಅವರು ಬ್ರೇಕ್ಔಟ್ ಮಾಡಿ ರೀಟೆಸ್ಟ್ ಮಾಡಿಕೊಂಡು ಅದಾದ್ಮೇಲಿಂದ ಫರ್ದರ್ ಮೂವ್ಮೆಂಟ್ಗೆ ಹೋಗ್ತಾರೆ. ಅದಾದ್ಮೇಲಿಂದ ಬಾಕಿಯವರೆಲ್ಲ ಸೇರ್ಕೊಳ್ತಾರೆ, ರಿಟೈಲರ್ಸ್ಗಳು ಸೇರ್ತಾರೆ, ಬಾಕಿಯವರೆಲ್ಲ ಸೇರ್ತಾರೆ. ಈ ಸೆಲ್ಲರ್ಸ್ ಆಗಿದ್ದಂಥವ್ರು ಅವರ ಸ್ಟಾಪ್ ಲಾಸ್ ಹಿಟ್ಟಾಗಿರುತ್ತೆ, ಅವ್ರು ಸ್ಟಾಪ್ ಲಾಸ್ ಇಟ್ಟಿರ್ತಾರೆ ಈ ಜಾಗದಲ್ಲಿ. ಆ ಸ್ಟಾಪ್ ಲಾಸ್ ಹಿಟ್ಟಾಯ್ತು ಅಂತ ಹೇಳಿದ್ರೆ ಅದು ಸಹ buying ಆಗಿ ಕನ್ವರ್ಟ್ ಆಗುತ್ತೆ. ಯಾಕೆಂದ್ರೆ ಸೆಲ್ಲರ್ಸ್ಗಳ ಸ್ಟಾಪ್ ಲಾಸ್ ಅಂದ್ರೆ buying, ಬೈಯರ್ಸ್ಗಳ ಸ್ಟಾಪ್ ಲಾಸ್ ಅಂದ್ರೆ ಸೆಲ್ಲಿಂಗು. ಸೊ ಅದು ಸಹ ಟ್ರಿಗರ್ ಆಗುತ್ತೆ. ಸೊ ಅದೆಲ್ಲ ಸೇರ್ಕೊಂಡು ಹೋದಾಗ ಆಟೋಮೆಟಿಕ್ ಆಗಿ ಮಾರ್ಕೆಟ್ ಮತ್ತೆ ಫರ್ದರ್ ಮೂವ್ಮೆಂಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬ್ರೇಕ್ಔಟ್ ಬರ್ಬೇಕಂತ ಹೇಳಿದ್ರೆ ಇಲ್ಲಿಂದ ಒಂದು ಪುಷ್ ಇರಬೇಕು, ಆ್ಯಂಡ್ ಇಲ್ಲಿ ಇವರ ಸ್ಟಾಪ್ ಲಾಸ್ ಇರಬೇಕು, ಆ್ಯಂಡ್ ಇಲ್ಲಿ ಬಾಕಿ ಥರ್ಡ್ ಪಾರ್ಟಿ ವೆಯ್ಟಿಂಗ್ ಅಲ್ಲಿ ಇರಬೇಕು. ಇದು ಮೂರು ಇತ್ತಂತಾದಾಗ ಅಂತ ಜಾಗದಿಂದ ಮಾರ್ಕೆಟ್ ಹೊರಟ್ರೆ ಈ ರೀತಿ ಪ್ರಾಪರ್ ಆಗಿ ಬ್ರೇಕ್ ಆಗಿ ರೀಟೆಸ್ಟ್ ಆಗಿ ಮತ್ತೆ ಫರ್ದರ್ ಮೂವ್ ಕೊಡ್ತಾ ಹೋಗುತ್ತೆ. ಅದು ಬ್ರೇಕ್ಔಟು ಪ್ರಾಪರ್ ಆಗಿರುತ್ತೆ. ಇಂಥ ಬ್ರೇಕ್ಔಟ್ಗಳನ್ನ ಕಂಡುಹಿಡೀರಿ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕೋರ್ಸಲ್ಲಿ ಬನ್ನಿ, ನಿಮಗೆ ಅಲ್ಲಿ ಕೋರ್ಸಲ್ಲಿ ಕ್ಲಿಯರ್ ಆಗಿ ಹೇಳ್ಕೊಡ್ತೀವಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ನಾಳೆ ಒಂದು ಆಫ್ಲೈನ್ ಕ್ಲಾಸಸ್ ಇದೆ 19th ಮಂಗಳೂರಲ್ಲಿ. ಅದನ್ನು ಕಂಪ್ಲೀಟ್ ಮಾಡಿ ಮತ್ತೆ ನಿಮಗೆ 21st ಇಂದ ತಿರ್ಗಾ ಒಂದು ಹೊಸ ಸೀರೀಸಲ್ಲಿ ನಿಮ್ಮನ್ನು ಮೀಟ್ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.